Belagavi DCC bank ನಿರ್ದೇಶಕರ ಕದನ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಸಹಕಾರ ಕ್ಷೇತ್ರಕ್ಕೂ ಕೂಡ ರೆಸಾರ್ಟ್ ರಾಜಕಾರಣ ಅನ್ನೋದು ಕಾಲಿಟ್ಟಿದೆ. ರಾಜ್ಯ ರಾಜಕಾರಣದಲ್ಲಿ ಇದನ್ನ ನಾವು ನೋಡ್ತಾ ಇದ್ವಿ. ಈಗ ಸಹಕಾರ ಕ್ಷೇತ್ರದಲ್ಲೂ ಕೂಡ ರೆಸಾರ್ಟ್ ರಾಜಕಾರಣ ಸದ್ದು ಮಾಡ್ತಾ ಇದೆ. ಮತದಾನ ಹಕ್ಕು ಪಡೆದ ಪಿಕೆಪಿಎಸ್ ನಿರ್ದೇಶಕರಿಗೆ ಪ್ರವಾಸದ ಭಾಗ್ಯ. ಜಾರಕಿಹೊಳಿ ಹಾಗೂ ಸವದಿ ಕತ್ತಿ ಬಣಗಳ ಮಧ್ಯೆ ತೀವ್ರ ಜಿದ್ದಾಜಿದ್ದಿ. ಅಡ್ಡ ಮತದಾನ, ಮತದಾರರನ್ನ ಸೆಳೆಯುವ ಭೀತಿಯಿಂದ ಮತದಾರರನ್ನ ಶಿಫ್ಟ್ ಮಾಡೋದಕ್ಕೆ ಈ ಪ್ಲಾನ್. ಹೈಟೆಕ್ ಟಿಟಿಯಲ್ಲಿ ಬೇರೆ ರಾಜ್ಯಗಳ ರೆಸಾರ್ಟ್ಗಳಿಗೆ ಮತದಾರರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಗೋವಾ, ಮಹಾರಾಷ್ಟ್ರ, ಉತ್ತರ ಭಾರತದ ಧಾರ್ಮಿಕ ಸ್ಥಳಗಳಿಗೆ ಮತದಾರರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಭದ್ರತಾ ಸಿಬ್ಬಂದಿಯ ಕಣ್ಗಾವಲಿನಲ್ಲಿ ಮತದಾರರು ಇರುವಂತೆ ನೋಡಿಕೊಳ್ಳಲಾಗಿದೆ. ರೆಸಾರ್ಟ್ಗೆ ತೆರಳುವ ಮತದಾರರ ಮೊಬೈಲ್ ಬಳಕೆಯೂ ಕೂಡ ಇಲ್ಲ, ಅದಕ್ಕೂ ಬ್ರೇಕ್ ಹಾಕಿದ್ದಾರೆ. ಡಿಸಿಸಿ ಬ್ಯಾಂಕ್ನ 16 ಸ್ಥಾನಗಳ ಪೈಕಿ 9 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಕ್ಟೋಬರ್ 19ಕ್ಕೆ ಬಾಕಿ 7 ತಾಲೂಕಿನಲ್ಲಿ ನಿರ್ದೇಶಕರ ಚುನಾವಣೆ ನಡೆಯೋದು ಬಾಕಿ ಇದೆ. ನಿಪ್ಪಾಣಿ, ಹುಕ್ಕೇರಿ, ಅಥಣಿ, ರಾಯಭಾಗ, ರಾಮದುರ್ಗ, ಕಿತ್ತೂರು, ಬೈಲಹೊಂಗಲ ಕ್ಷೇತ್ರ, ಈ ಕ್ಷೇತ್ರಗಳಿಗೆ ಚುನಾವಣೆ ನಡೆಯೋದು ಬಾಕಿ ಇದೆ. ಹಾಗಾಗಿ ಮತದಾರರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡೋದಿಕ್ಕೆ ಈ ಪ್ಲಾನ್. Belagavi DCC bank ನಿರ್ದೇಶಕರ ಕದನ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ರಾಜ್ಯ ರಾಜಕಾರಣದಲ್ಲಿ ನಾವು ಗಮನಿಸ್ತಾ ಇದ್ವಿ ರೆಸಾರ್ಟ್ ರಾಜಕಾರಣ, ಈಗ ಸಹಕಾರ ಕ್ಷೇತ್ರಕ್ಕೂ ಕೂಡ ಇದು ಕಾಲಿಟ್ಬಿಟ್ಟಿದೆ. ಸೊ PKPS ನಿರ್ದೇಶಕರಿಗೆ ಈಗ ಪ್ರವಾಸದ ಭಾಗ್ಯ ಒಂದು ರೀತಿ.
ಹೌದು ವಿನ, ಬೆಳಗಾವಿ ರಾಜಕಾರಣ ಎಷ್ಟು ಪ್ರಬಲವಾಗಿದೆಯೋ ಅಷ್ಟೇ ಸಹಕಾರ ಕ್ಷೇತ್ರ ಕೂಡ ಪ್ರಬಲವಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಶತಮಾನಗಳ ಇತಿಹಾಸ ಹೊಂದಿರತಕ್ಕಂತಹ ಬೆಳಗಾವಿ DCC ಬ್ಯಾಂಕ್ನಲ್ಲಿ ಈ ಬಾರಿ ಹೇಗಾದ್ರೂ ಮಾಡಿ ಹಿಡಿತ ಸಾಧಿಸಲೇಬೇಕು ಅಂತೇಳಿ ಜಾರಕಿಹೊಳಿ ಬ್ರದರ್ಸ್ ಕೂಡ ಜಿದ್ದಿಗೆ ಬಿದ್ದಿರುವಂಥದ್ದು. ಈಗಾಗಲೇ 16 ಸ್ಥಾನಗಳಿಗೆ 9 ನಿರ್ದೇಶಕರ ಸ್ಥಾನಗಳು ಅವಿರೋಧ ಆಗಿರುವಂಥದ್ದು. ಅದರಲ್ಲಿ 7 ನಿರ್ದೇಶಕ ಸ್ಥಾನಗಳು ಜಾರಕಿಹೊಳಿ ಪೆನಲ್ನಿಂದ ಆದರೆ ಇನ್ನಿಬ್ಬರು ಸೌದಿ ಪೆನಲ್ನಿಂದ ಆಯ್ಕೆಯಾಗಿರುವಂಥದ್ದು. ಹೀಗಾಗಿ ಇನ್ನು ಉಳಿದ 7 ಕ್ಷೇತ್ರಗಳಿಗೆ ಅಕ್ಟೋಬರ್ 19ರಂದು ಚುನಾವಣೆ ನಡೆಯಲಿದೆ. ಹೀಗಾಗಿ ಆ 7 ಸ್ಥಾನಗಳನ್ನ ಗೆದ್ದೆ ಗೆಲ್ಲಬೇಕು ಅಂತೇಳಿ ಎರಡು ಬಣದ, ಇದು ಕತ್ತಿ ಸೌದಿ ಬಣದ ಬಣದವರು ಕೂಡ ತಂತ್ರವನ್ನು ಮಾಡ್ತಿದ್ದಾರೆ. ಉಳಿದ 7 ಸ್ಥಾನಗಳನ್ನ ತಮ್ಮ ಕಪಿಮುಷ್ಟಿಗೆ ತೆಗೆದುಕೊಳ್ಬೇಕು ಅಂತೇಳಿ ಜಾರಕಿಹೊಳಿ ಪೆನಲ್ನವರು ಕೂಡ ಸಾಕಷ್ಟು ತಂತ್ರಗಳನ್ನ ಮಾಡ್ತಿರುವಂಥದ್ದು. ನೀವು ರಾಜ್ಯ ರಾಜಕಾರಣ ಆಗಿರ್ಬೋದು, ಹೀಗೆ ಎಲ್ಲ ಕಡೆ ನೋಡಿದ್ರೆ ರೆಸಾರ್ಟ್ ರಾಜಕಾರಣ ಸಾಕಷ್ಟು ಸದ್ದು ಮಾಡುತ್ತೆ. ಅದರಲ್ಲೂ ಮುಖ್ಯಮಂತ್ರಿ ಆಯ್ಕೆ ವಿಚಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಕ್ಕೆ ಮಹಾನಗರ ಪಾಲಿಕೆ ಮೇಯರ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲೂ ಸಹಜವಾಗಿ ರೆಸಾರ್ಟ್ ರಾಜಕಾರಣ ಸದ್ದು ಮಾಡ್ತಿರುತ್ತೆ. ಆದ್ರೆ ಈ ಬಾರಿ ಸಹಕಾರ ಕ್ಷೇತ್ರದಲ್ಲಿ ಕೂಡ ಈಗ ರೆಸಾರ್ಟ್ ರಾಜಕಾರಣ ಆರಂಭ ಆಗಿರುವಂಥ ಇನ್ನು ಏನು ಉಳಿದ 7 ಕ್ಷೇತ್ರಗಳ ಚುನಾವಣೆ ನಡೆಯಲಿದೆ. ಎಲ್ಲೊಂದು ಕಡೆ ಅವರ ಸೌದಿ ಕತ್ತಿ ಬಣದಿಂದ ಸೆಳಿತಾರೆ ಅನ್ನುವಂತಹ ಭಯ ಜಾರಕಿಹೊಳಿ ಪೆನಲ್ಗಿದ್ರೆ, ಜಾರಕಿಹೊಳಿ ಪೆನಲ್ನವರು ಸೆಳಿತಾರೆ, ನಮ್ಮ ಮತದಾರರು ಸೆಳಿತಾರೆ ಅನ್ನುವಂತಹ ಭಯ ಈಗ ಸೌದಿ ಕತ್ತಿ ಬಣಕ್ಕೆ ಇರುವಂಥದ್ದು. ಹೀಗಾಗಿ ಸಹಜವಾಗಿ ನಿನ್ನೆ ಎಲ್ಲವೂ ಕೂಡ ಹೈಟೆಕ್ ವಾಹನದಲ್ಲಿ ಭದ್ರತೆಯೊಂದಿಗೆ ಗೋವಾ, ಮಹಾರಾಷ್ಟ್ರ, ಉತ್ತರ ಭಾರತದ ಧಾರ್ಮಿಕ ಕೇಂದ್ರಗಳಿಗೆ ಈಗ ಎಲ್ಲ ಮತದಾರರನ್ನ ಕಳಿಸಿರುವಂಥ ಈ ಎಲ್ಲ ಮತದಾರರಿಗೂ ಕೂಡ ಫೋನ್ ಬಳಕೆ ಮಾಡೋಕೆ ಯಾವುದೇ ರೀತಿ ಅವಕಾಶನ ಕೊಡ್ತಾ ಇಲ್ಲ. ಯಾಕಂದ್ರೆ ಫೋನ್ ಮೂಲಕ ಸಂಪರ್ಕ ಮಾಡಿ ಮತದಾನ ದಿನ ನಮ್ಮನ್ನ ಸೆಳೀಬಹುದು ಅನ್ನುವಂತಹ ಭೀತಿ ಎರಡೂ ಬಣಕ್ಕೂ ಇರುವಂಥದ್ದು. ಹೀಗಾಗಿ ಸಹಕಾರ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ಈಗ ರೆಸಾರ್ಟ್ ರಾಜಕಾರಣ ಕೂಡ ಕಾಲಿಟ್ಟಿರುವಂಥದ್ದಕ್ಕೆ ಕಾರಣ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳು ಅಂದ್ರೆ ಸೌದಿ, ಕತ್ತಿ, ಜೊಲ್ಲೆ ಹಾಗೂ ಜಾರಕಿಹೊಳಿ 4 ಬಣಗಳ ಮಧ್ಯೆ ಈ ಚುಕ್ಕಾಣಿ ಹಿಡಿಯಕ್ಕೆ ಏನು ಒಂದು ಪೈಪೋಟಿ ಬಿದ್ದಿದೆ. ಈ ಕಾರಣಕ್ಕೆ ಈಗ ಸಾಕಷ್ಟು ಸಹಕಾರ ಕ್ಷೇತ್ರಕ್ಕೂ ಈಗ ರೆಸಾರ್ಟ್ ರಾಜಕಾರಣ ಕೂಡ ಕಾಲಿಟ್ಟಿರುವಂಥದ್ದು. ಹೀಗಾಗಿ ಎಲ್ಲಾ ಕ್ಷೇತ್ರ 7 ಕ್ಷೇತ್ರದ ಅಭ್ಯರ್ಥಿಗಳನ್ನ ತಮ್ಮ ಕ್ಷೇತ್ರ 7 ಕ್ಷೇತ್ರದ ಮತದಾರರನ್ನ ತಮ್ಮ ಕ್ಷೇತ್ರಗಳಿಗೆ ಇರಿಸದೆ ಬೇರೆ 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 ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಈಗ ಶಿಫ್ಟ್ ಮಾಡುವ ಕೆಲಸ ನಿನ್ನೆಯಿಂದ ಕೂಡ ಆರಂಭವಾಗಿರುವಂಥದ್ದು. ಹೀಗಾಗಿ ಒಂದು ವಾರಗಳ ಕಾಲ ಎಲ್ಲ ಮತದಾರರಿಗೂ ಕೂಡ ಈಗ ಉತ್ತರ ಭಾರತ ಆಗಿರ್ಬೋದು ಅಥವಾ ನೆರೆಯ ಮಹಾರಾಷ್ಟ್ರ, ನೆರೆಯ ಗೋವಾ ಜಿಲ್ಲೆಗಳಿಗೆ ಪ್ರವಾಸದ ಭಾಗ್ಯ ಬಂದಿರುವುದು ಸಹಜವಾಗಿ ಈ ಒಂದು DCC ಬ್ಯಾಂಕ್ನ ಚುಕ್ಕಾಣಿ ಹಿಡಿಯಕ್ಕೆ ಎಷ್ಟು ಪೈಪೋಟಿ ಇದೆ ಎಂಬುದನ್ನ ಸಾಬೀತು ಮಾಡ್ತಿರುವಂಥದ್ದು. ವೀಣಾ,
ಎಸ್ ಅನಿಲ್, ಅದಕ್ಕೆ ಹೇಳೋದು ಎಲ್ಲ ಬೇರೆ ಕಡೆಯ ರಾಜಕೀಯ ಒಂದು ಕಡೆ ಆದ್ರೆ ಬೆಳಗಾವಿಯ ರಾಜಕೀಯದ್ದೇ ಮತ್ತೊಂದು ತೂಕ ಅಂತ. ಸೊ ಎಷ್ಟು ಜನರನ್ನ ಈಗ ಪ್ರವಾಸಕ್ಕೆ ಕಳುಹಿಸಲಾಗಿದೆ? ಸೊ ಅವರೆಲ್ಲ ರಿಟರ್ನ್ ಬರುವಂಥದ್ದು ಯಾವಾಗ? ಯಾಕಂತಂದ್ರೆ 19ಕ್ಕೆ ಎಲೆಕ್ಷನ್ ಇದೆ. ಸೊ ರಿಟರ್ನ್ ಯಾವಾಗ ಬರ್ತಾರೆ ಅವರೆಲ್ಲ?
ನೋಡಿ ವೀಣಾ, ನೀವು ಗಮನಿಸಿರ್ಬೋದು, ಇಷ್ಟು ದಿನಗಳ ಕಾಲ 4 ದಶಕಗಳ DCC bank ಕತ್ತಿ ಕುಟುಂಬದ ಹಿಡಿತದಲ್ಲಿತ್ತು. ಯಾವಾಗ ಉಮೇಶ್ ಕತ್ತಿ ನಿಧನ ಹೊಂದ್ತಾರೆ, ಹಿಂಗಾಗಿ ರಾಜಕಾರಣ ಜೊತೆ ಜೊತೆಗೆ ಸಹಕಾರ ಕ್ಷೇತ್ರವನ್ನು ತಮ್ಮ ಕಪಿಮುಷ್ಟಿಗೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಜಾರಕಿಹೊಳಿ ಬ್ರದರ್ಸ್ನ ಲೆಕ್ಕಾಚಾರ ಆಗಿರುವಂಥದ್ದು. ಆ ಕಾರಣಕ್ಕೆ ಕೇವಲ ಸಹಕಾರ ಕ್ಷೇತ್ರದಲ್ಲಿ ಈವರೆಗೆ ಬಾಲಚಂದ್ರ ಜಾರಕಿಹೊಳಿ ಮಾತ್ರ ಆಕ್ಟಿವ್ ಇದ್ರು. ಈಗ ಸತೀಶ್ ಜಾರಕಿಹೊಳಿ ಹಾಗೂ ರಮೇಶ್ ಜಾರಕಿಹೊಳಿ ಕೂಡ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ಹೇಗಾದ್ರೂ ಮಾಡಿ ಈ ಬಾರಿ ನಾವೇ ಚುಕ್ಕಾಣಿ ಹಿಡಿಬೇಕು DCC bank ಅಂತೇಳಿ ಜಿದ್ದಿಗೆ ಬಿದ್ದಿರುವಂಥದ್ದು. ಹೀಗಾಗಿ ಈಗಾಗಲೇ 7 ಸ್ಥಾನಗಳು ಜಾರಕಿಹೊಳಿ ಪೆನಲ್ನಲ್ಲಿ ಇರುವಂಥದ್ದು. ಇನ್ನು ಅವ್ರಿಗೆ ಮೆಜಾರಿಟಿ ಬರಬೇಕಾದ್ರೆ ಇನ್ನು 2 ಗೆದ್ರೆ ಸಾಕು ಅವರು. ಹೀಗಾಗಿ ಆಟೋಮೆಟಿಕ್ಲಿ ಮೆಜಾರಿಟಿ ಬರ್ತೈತಿ. ಅದನ್ನ ತಪ್ಪಿಸು ಜಾರಕಿಹೊಳಿ ಕೈಗೆ ಯಾವುದೇ ಕಾರಣಕ್ಕೂ ಈ DCC bank ಕೊಡೋದು ಬೇಡ ಅಂತೇಳಿ ಈಗ ಸೌದಿ ಹಾಗೂ ಕತ್ತಿ ಹಠಕ್ಕೆ ಬಿದ್ದಿರುವಂಥದ್ದು, ಜಿದ್ದಿಗೆ ಬಿದ್ದಿರುವಂಥದ್ದು. ಯಾಕಂದ್ರೆ ಕತ್ತಿಗೆ 4 ದಶಕಗಳ ಕಾಲ ಏನು DCC bank ನಲ್ಲಿ ಹಿಡಿತಾ ಇದೆ, ಇತ್ತ ಸೌದಿಗೂ 3 ದಶಕಗಳ ಕಾಲ ಹಿಡಿತಾ ಇರುವಂಥದ್ದು. ಹೀಗಾಗಿ ಈ ಒಂದು ಯಾವುದೇ ಕಾರಣಕ್ಕೂ ಜಾರಕಿಹೊಳಿ ಪೆನಲ್ಗೆ, ಜಾರಕಿಹೊಳಿ ಕುಟುಂಬಕ್ಕೆ DCC bank ಕೊಡೋದು ಬೇಡ ಅಂತೇಳಿ ಇಬ್ಬರು ನಾಯಕರೀಗ ನಿನ್ನೆ ಇಡೀ ದಿನ ಪ್ಲಾನ್ ಅನ್ನ ಮಾಡಿ ತಮ್ಮ ತಮ್ಮ ಎಲ್ಲ ಮತದಾರರನ್ನ ಶಿಫ್ಟ್ ಮಾಡಿದ್ದಾರೆ. ಇತ್ತ ಜಾರಕಿಹೊಳಿ ಬಣದವರು ಕೂಡ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವಂತದ್ದು, ಅವರು ಕೂಡ ಶಿಫ್ಟ್ ಮಾಡಿರುವಂತದ್ದು. ಅಕ್ಟೋಬರ್ 19ನೇ ತಾರೀಕು ಎಲೆಕ್ಷನ್ ನಡೆಯಲಿದೆ. ಇವರು ಅಕ್ಟೋಬರ್ 19ರ ಬೆಳಿಗ್ಗೆ ಅವತ್ತೇ ಎಲ್ಲ ಮತದಾರನ ಕರೆಸಿ ನೇರವಾಗಿ ಮತದಾನ ಕೇಂದ್ರಕ್ಕೆ ಕರೆತಂದು ಓಟ್ ಹಾಕ್ಸಿದ ಬಳಿಕ ಅಷ್ಟೇ ಅವ್ರನ್ನ ಮನೆಗೆ ಕಳಿಸ್ಬೇಕು ಅಂತೇಳಿ ಈಗ ನಿರ್ಧಾರವನ್ನು ಮಾಡಿರುವಂಥದ್ದು. ನೋಡಿ, ಯಾವೊಬ್ಬ ಒಂದೊಂದು ಕ್ಷೇತ್ರದಲ್ಲಿ ಕೆಲವೊಂದು ಕ್ಷೇತ್ರದಲ್ಲಿ 50 ಮತದಾರರಿದೆ.
Yes
ಈಗ ರಾಯಬಾಗದಲ್ಲಿ 211 ಮತದಾರರಿದ್ದಾರೆ. ಇತ್ತ ನಿಪ್ಪಾಣಿಯಲ್ಲಿ 130ಕ್ಕೂ ಅಧಿಕ ಮತದಾರರಿದೆ. ಈಗ ಎಲ್ಲ ಮತದಾರರನ್ನು ಕೂಡ ಈಗ ಶಿಫ್ಟ್ ಮಾಡುವ ಕೆಲಸ ಆಗಿರುವಂಥ ಎಲ್ಲರೂ ಕೂಡ ಅಕ್ಟೋಬರ್ 19 ತಾರೀಕು ಬರ್ತಾರೆ, ಮತದಾನ ಮಾಡಿದ ನಂತರ ಬಿಡ ಅವ್ರಿಗೆ ಯಾವುದೇ ರೀತಿಯ ಫೋನ್ ಬಳಕೆಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಜೊತೆಗೆ ಬೌನ್ಸರ್ಗಳನ್ನು ಒಂದೊಂದು ವೆಹಿಕಲ್ದಲ್ಲಿ ಮೂರ್ ಮೂರು ಬೌನ್ಸರ್ಗಳನ್ನ ಕಳಿಸಿದ್ದಾರೆ. ಅವರು ನಿಗಾ ಇಡಬೇಕು, ಅವ್ರ ಮೇಲೆ ಯಾರ ಜೊತೆ ಮಾತಾಡ್ತಾರೆ, ಯಾರ ಜೊತೆ ಮಾತಾಡಂಗಿಲ್ಲ, ಅವರ ಚಲನವಲನಗಳ ಮೇಲೆ ನಿಗಾ ಇಡೋಕ್ಕೂ ಕೂಡ ಈಗ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡೇ ಹೈಟೆಕ್ ವಾಹನದಲ್ಲಿ ಕಳಿಸಿರುವಂಥದ್ದು ವೀಣಾ.
yes, thank you Anil.
ಇದು Asianet news network ಪ್ರಸ್ತುತಿ.